ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ
ಫ್ರೆಂಡ್ಸ್, ಸಿಂಪಲಾಗಿ ಒಂದು ರಾಗಿ ಅಂಡಿದ್ವಲ್ಲ ರೋಡ್ಗೆ, ಮಿಸ್ ಆಗಿ ಯಾರೋ ಪಾಪ ಜೋರಾಗಿ ಬಂದವರು, ಸ್ಪೀಡಾಗಿ ಹೋಯ್ತಲ್ಲ, ರಾಗಿ ಹುಲ್ ಕಡ್ಡಿ ಜಾರುತ್ತಲ್ಲ, ಬಿದ್ದುಬಿಟ್ರು ಪಾಪ, ಹೋದ್ರು. ಇವಾಗ ನಿಧಾನಕ್ಕೆ ಇರಲಿ, ಪರವಾಗಿಲ್ಲ. ನೀವು ಕೂಡ ರಾಗಿ ಹುಲ್ಲು ಅಥವಾ ಭತ್ತದಲ್ಲಿ ಹಾಕಿರೋ ಟೈಮಲ್ಲಿ ಸಿಂಪಲಾಗಿ ನಿಧಾನಕ್ಕೆ ಹೋಗಿ ಅಂತ ಪ್ಲೇಸ್ಗಳಲ್ಲಿ, ಯಾಕೆಂದರೆ ತುಂಬ ಜಾರುತ್ತೆ ರಾಗಿ ಭತ್ತ, ಸ್ವಲ್ಪ ಡೇಂಜರು. ಯಾಕಂದರೆ ಓಡಾಡೋ ಟೈಮಲ್ಲಿ ನಿಧಾನಕ್ಕೆ ಓಡಾಡ್ಕೊಂಡು ಓಡಾಡಿ, ರೋಡ್ ಸೈಡ್ ಹಾಕಿರ್ತಾರೆ ಪಾಪ, ಕಣ ಮಾಡೋಕ್ಕೆ ಹಾಗೇ ಇರೋರು ಆ ರೀತಿ ಕೆಲಸ ಮಾಡುವಂಥದ್ದು. ಫ್ರೆಂಡ್ಸ್, ಪರವಾಗಿಲ್ಲ. ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ, ಫ್ರೆಂಡ್ಸ್, ವಾಟ್ಸಪ್ನಲ್ಲಿ ಒಂದು ಹೊಸ ಅಪ್ಡೇಟ್ ಕೂಡ ಬಂದಿರುವಂಥದ್ದು.
ಫ್ರೆಂಡ್ಸ್, ವಾಟ್ಸಪ್ನಲ್ಲಿ ವಾಟ್ಸಪ್ ಒಂದೇ ಆಗಿರ್ಬೋದು, ಬಟ್ ಎರಡು ನಾವು ವಾಟ್ಸಪ್ನಲ್ಲಿ ಒಂದೇ ಒಂದು ವಾಟ್ಸಪ್ನಲ್ಲಿ ಎರಡು ನಂಬರ್ನಲ್ಲಿ ಯೂಸ್ ಮಾಡ್ಬೋದು. ಹೇಗೆ ಅಂತ ಹೇಳ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ subscribe ಮಾಡ್ಕೊಳ್ಳಿ. ಈಗಲೇ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ಲಿ ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನೋಟಿಫಿಕೇಷನ್ ಹಾಲ್ಗೆ ಸೆಲೆಕ್ಟ್ ಮಾಡಿ. ಗೈಸ್, ಸಿಂಪಲ್ಲಾಗಿ ನೀವು ವಾಟ್ಸಪ್ಪನ್ನ ಓಪನ್ ಮಾಡಿಕೊಂಡ್ರೆ ನಿಮಗೆ 3 ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಸೆಟ್ಟಿಂಗ್ ಅನ್ನೋ ಒಂದು ಆಪ್ಷನ್ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮಗೆ ಅಲ್ಲಿ ಒಂದು ನಿಮ್ಮ ಒಂದು ಪ್ರೊಫೈಲ್ ಏನಿರುತ್ತೆ ಅದ್ರ ಪಕ್ಕ ಒಂದು QR code scanner ಇರುತ್ತೆ, ಅದ್ರ ಪಕ್ಕ ಒಂದು ಬಾಣದ ಗುರುತಿರುತ್ತಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಅಲ್ಲಿ ನಿಮಗೆ ಒಂದು ಆಪ್ಷನ್ ಶೋ ಆಗ್ತಾ ಬರುತ್ತೆ, ಹ್ಯಾಡ್ ಅಕೌಂಟ್ ಅಂತ. ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ನಿಮಗೆ ಒಂದು ಮತ್ತೊಂದು ನಂಬರ್ ಹಾಕೋದಕ್ಕೆ ಕೇಳುತ್ತೆ. ಓಕೆನಾ? ಒಂದೇ ವಾಟ್ಸಪ್ನಲ್ಲಿ ಎರಡು ನಂಬರ್ನ ಯೂಸ್ ಮಾಡ್ಬೋದು. ಓಕೆನಾ? ಯಾವ ರೀತಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಆ ಒಂದು ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಆ್ಯಡ್ ಅಕೌಂಟ್ ಅಂತ ಒಂದು ಹೊಸ ಆಪ್ಷನ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಆದಮೇಲೆ ನಿಮಗೆ ಮೊಬೈಲ್ ನಂಬರ್ನ ಎಂಟರ್ ಮಾಡಿ, OTPನ ಎಂಟರ್ ಮಾಡಿ. ನಿಮಗೆ ವೆರಿಫಿಕೇಷನ್ಗೋಸ್ಕರ ಕಾಲರ್ OTP ಬರುತ್ತೆ. ಅದು ಕ್ಲಿಕ್ ಆದ ನಂತರ ನಿಮಗೆ ಇನ್ನೊಂದು ವಾಟ್ಸಪ್ ಅಕೌಂಟ್ ಓಪನ್ ಆಗ್ತಾ ಬರುತ್ತೆ. ಓಕೆನಾ? ಈ ರೀತಿ ಕ್ಲಿಕ್ ಮಾಡ್ಕೊಂಡು ನೀವು ಒಂದೇ ವಾಟ್ಸಪ್ನಲ್ಲಿ ಎರಡು ಅಕೌಂಟ್ಗಳನ್ನ ಯೂಸ್ ಮಾಡ್ಬೋದು. ಸಿಂಪಲಾಗಿ ನೀವು ಇವಾಗ ಒಂದು ನಂಬರ್ಲಿ ಯಾವ ರೀತಿ ವಾಟ್ಸಪ್ನ ಯೂಸ್ ಮಾಡ್ತೀರೋ ಅದೇ ರೀತಿ ಆ ಒಂದು ನಂಬರ್ನ ನೀವು ಯೂಸ್ ಮಾಡಿಕೊಂಡು ಮತ್ತೊಂದು ಅಕೌಂಟ್ನ ಅದೇ ವಾಟ್ಸಪ್ಪಲ್ಲಿ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಮತ್ತೆ ನೀವು ಆ ಅಕೌಂಟ್ಗೆ ಸ್ವಿಚ್ ಆಗಬೇಕು ಅಂದರೆ, ಮೊದಲಿಂದನೇ ನಂಬರ್ಗೆ ಸ್ವಿಚ್ ಆಗಬೇಕು ಅಂದರೆ ಮತ್ತೆ 3 ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಕೆಳಗಡೆ ಸೆಟ್ಟಿಂಗ್ ಕೆಳಗಡೆ ಒಂದು ಸ್ವಿಚ್ ಅಕೌಂಟ್ಸ್ ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಆ ಒಂದು ಮೇನ್ ನಂಬರ್ಗೆ ಕನ್ವರ್ಟ್ ಆಗುತ್ತೆ. ಮತ್ತೆ ಇನ್ನೊಂದು ಅಕೌಂಟ್ಗೆ ಇವಾಗ ಕ್ರಿಯೇಟ್ ಮಾಡೋದಲ್ಲ, ಆ ಅಕೌಂಟ್ಗೆ ನೀವು ಬರಬೇಕು ಅಂತಂದರೆ ಮತ್ತೆ 3 ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಸ್ವಿಚ್ ಅಕೌಂಟ್ ಒಂದು ಹೊಸ ಆಪ್ಷನ್ ಬರುತ್ತೆ. ಆ ಸ್ವಿಚ್ ಅಕೌಂಟ್ ಅನ್ನೋ ಒಂದು ಆಪ್ಷನ್ ಕ್ಲಿಕ್ ಮಾಡಿದ್ರೆ ಮತ್ತೆ ಈ ಒಂದು ಹೊಸ ಅಕೌಂಟ್ ಏನು ಕ್ರಿಯೇಟ್ ಮಾಡಿರ್ತಾರೆ ಆ ಒಂದು ಹೊಸ ನಂಬರಿಂದ ಆ ಅಕೌಂಟ್ಗೆ ಸ್ವಿಚ್ ಆಗುತ್ತೆ. ಈ ರೀತಿಯಾಗಿ ನೀವು ಆ ಒಂದು ಆರಾಮಾಗಿ ನೋಟಿಫಿಕೇಷನ್ ಬರ್ತಾ ಇರುತ್ತೆ, ಪ್ರತಿಯೊಂದು ಮಾಹಿತಿದು ಕೂಡ ಮೆಸೇಜ್ ಮಾಡೋದು, ನಿಮ್ಮ ಪರ್ಸ್ನಲಾಗಿ ಏನೇನು ಮಾಡ್ಕೋಬೋದು ಆ ರೀತಿ ನೀವು ಮಾಡ್ಕೋಬೋದು. ಇದೊಂಥರ ಹಿಡನ್ ಟ್ರಿಕ್ ಅಂತಲೂ ಕೂಡ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂತಂದರೆ ಕೆಲವೊಂದು ಜನಕ್ಕೆ ಈ ಅಪ್ಡೇಟ್ ಗೊತ್ತಿರೋದೇ ಇಲ್ಲ ಅಲ್ವಾ? ಅದರಿಂದಾಗಿ ಈ ಒಂದು ವಿಡಿಯೋನ ಮಿನಿಮಮ್ ಅಂದರೂ 5 ಜನಕ್ಕಾದ್ರೂ ಶೇರ್ ಮಾಡಲೇ ಮಾಡಬೇಕಾಗತ್ತೆ. ಓಕೆನಾ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗೆ technicalloki ಚಾನಲ್ನ subscribe ಮಾಡ್ಕೊಳ್ಳಿ. Love you all, take care, bye friends.